ಈಗ ಹಾಗಿದ್ರೆ ಪ್ರತಿ ಸರಿ ಸ್ಕ್ಯಾನಿಂಗ್ ಈ ರೀತಿ ಎಲ್ಲ ಹೋಗ್ಬೇಕಾದ್ರೆ ಸರೋಗೇಟ್ ಮದರು, ಸೊ ಈ ದಂಪತಿಗಳು ಕೂಡ ಅವ್ರ ಜೊತೆಲಿ ಎನಿ ಟೈಮ್ ಇರಲೇಬೇಕಾಗತ್ತಾ?
ಹೌದು, ಅವರು ಇಷ್ಟಪಟ್ಟರೆ ಇರಬಹುದು. ಬಟ್ ಯಾವುದೇ ART clinic ಆದರೂ ಸರೋಗೆಸಿನಲ್ಲಿ ಏನೇನು ಸರೋಗೆಸಿ ಸ್ಟೆಪ್ಸು ಪ್ಲಸ್ ಆ ಸರೋಗೇಟ್ಗೆ ಏನೇನು ಟ್ರೀಟ್ಮೆಂಟ್ ಆಗ್ತಿದೆ ಪ್ರತಿಯೊಂದನ್ನು ದಂಪತಿಗಳಿಗೆ ತಿಳಿಸ್ಕೊಡ್ತಾರೆ. ಪ್ಲಸ್ ಅವರೂ ಎನಿ ಟೈಮ್ ಇರಬಹುದು ಸರೋಗೇಟ್ ಮದರ್ ಜೊತೆ, ಏನು ತೊಂದರೆ ಇಲ್ಲ. ಜೊತೆಗೆ ನೀವು ಇನ್ನೊಂದು ಕೇಳ್ತಾ ಇದ್ರಿ ಅಲ್ಲ, ಸೊ ಇವಾಗ ಯಾರು ಸರೋಗೆಸಿನ ಪಡ್ಕೋಬೋದು ದಂಪತಿಗಳು? ಸೊ ಆಲ್ರೆಡಿ ಒಂದು ಮಗು ಇದ್ದರೆ ಇನ್ನೊಂದು ಸೆಕೆಂಡ್ ಮಗುಗೆ ಸರೋಗೆಸಿ ಪಡ್ಕೋಬೋದಾ ಅಂತ ಕ್ವೆಶನ್ಸ್ ಇರುತ್ತಲ್ವ. ಸೊ ಅದು ಆ ರೀತಿ ಇಲ್ಲ. ಸೊ ಹೆಂಗೆ ಅಂದರೆ ಸರೋಗೆಸಿ ಪಡ್ಕೋಬೇಕಾದ್ರೆ ಆ ದಂಪತಿಗಳಿಗೆ ಯಾವುದೇ ಅವ್ರಿಗೆ ಮಗು ಸುತ್ತ ಇರಬಾರ್ದು, ಅಥವಾ ಅಡಾಪ್ಟೆಡ್ ಚೈಲ್ಡು ಇರಬಾರ್ದು, ಅಥವಾ ಸರೋಗೆಸಿ ಮೂಲಕ ಮುಂಚೆ ಮಗುನೂ ಮಾಡ್ಕೊಂಡಿರಬಾರ್ದು. ಪ್ಲಸ್ ಅವ್ರಿಗೆ ಏನಾದರೂ ಮಗು ಇದ್ದರೆ ಅದಕ್ಕೆ ತುಂಬ ಮೆಂಟಲಿ ರಿಟಾರ್ಡೆಡ್ ಅಂತ ಹೇಳ್ತೀವಲ್ಲ, ಬುದ್ಧಿಮಾಂದ್ಯತೆ ತುಂಬ ಜಾಸ್ತಿ ಇದ್ದು, ಅಥವಾ ಮಗುಗೇನಾದರೂ ಲೈಫ್ ಥ್ರೆಟನಿಂಗ್ ಕಂಡೀಷನ್ಸ್ ಅಂದರೆ ಅದರ ಜೀವಕ್ಕೆ ತೊಂದರೆ ಇದೆ, ಆ ಥರ ಏನಾದರೂ ಕಂಡೀಷನ್ಸ್ ಇದ್ದರೆ ಆವಾಗ ಸರೋಗೆಸಿನ ಆಪ್ಟ್ ಮಾಡ್ಕೋಬೋದು.
ಓಕೆ, ಈಗ ಸಿಟಿಗಳಲ್ಲೆಲ್ಲ ಇದು ಹೆಚ್ಚಾಗೇ ಇದೆ. ಸೊ ಹಳ್ಳಿ ಕಡೆ ನೋಡೋದಾದರೆ ಈ ಬಗ್ಗೆ ಅಷ್ಟಾಗಿ ಗೊತ್ತಿರಲ್ಲ. ಸೊ ಅವರಿಗೆ ಯಾವ ರೀತಿ ತಿಳಿ ಹೇಳ್ಬೋದು ಜಾಗೃತಿ ಮೂಡಿಸೋ ಕೆಲಸದಲ್ಲಿ ಅಂತ ಹೇಳೋದಾದರೆ?
ಹೌದು, ಇವಾಗ ಸಿಟಿನಲ್ಲಿ ಅಂದರೆ ಎಲ್ಲರಿಗೂ ಎಜುಕೇಟೆಡ್ ಇರ್ತಾರೆ, ಇಂಟರ್ನೆಟ್ ನೋಡ್ತಾರೆ, ಸೊ ಅದ್ರ ಬಗ್ಗೆ ತಿಳ್ಕೊತಾರೆ. ಎಷ್ಟೊಂದು ಜನ ಈ ಹಳ್ಳಿ ಕಡೆ ಎಲ್ಲ ಅವ್ರಿಗೂ ಮಕ್ಕಳು ಬೇಕಾಗಿರುತ್ತೆ, ಗರ್ಭಕೋಶದಲ್ಲಿ ತೊಂದರೆ ಇರುತ್ತೆ, ಹೋಗ್ಲಿ ಬಿಡು ಅಂತ ಬಿಟ್ಬಿಟ್ಟಿರ್ತಾರೆ. ಸೊ ಆ ಥರದವರು ಅವ್ರಿಗೇನೇ ಡೌಟ್ ಇತ್ತು ಅಂದ್ರೂ ಬಂದು ART specialist, IVF specialist ಹತ್ರ ಮೀಟ್ ಮಾಡಿ, ಸೊ ನೀಟಾಗಿ ಅವ್ರ ತೊಂದರೆಗಳನ್ನ ಡಿಸ್ಕಸ್ ಮಾಡಿದ್ರೆ ಡೆಫಿನೆಟಾಗಿ ಅವ್ರಿಗೂ ಸುತ್ತ ಅವರು ಮಗುನ ಪಡ್ಕೋಬೋದು ಸರೋಗೆಸಿ ಮೂಲಕ.
ಇನ್ನೊಂದು ಏನಂದರೆ, ಈಗ ತುಂಬ ಜನ ಕನ್ಫ್ಯೂಷನ್ಸ್ ಇರುತ್ತೆ ಇಷ್ಟೆಲ್ಲ ಇರೋದ್ರಿಂದ. ಸೊ ಈ ಸರೋಗೇಸ್ ಮದರು, IVF, IVG ಈ ರೀತಿ ತುಂಬ ಇರೋದ್ರಿಂದ ಸಮ್ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಇದ್ರ ಬಗ್ಗೆ ನೀವು ಡಿಫ್ರೆನ್ಸ್ ಹೇಳೋದಾದರೆ ಚಿಕ್ಕ ಚಿಕ್ಕದಾಗೆ ಏನೇನು ಏನು ಅಂತ ಹೇಳಿ.
ಸೊ ಇವಾಗ ಎಷ್ಟೊಂದು ಟ್ರೀಟ್ಮೆಂಟ್, ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಬಂದರೆ ನಾನಾ ಥರದ ಟ್ರೀಟ್ಮೆಂಟ್ಸ್ ಇರುತ್ತೆ. ಸೊ ಅದರಲ್ಲಿ ಒಂದು IUI ಅಂತ ಹೇಳ್ತೀವಿ, ಇದು ಬೇಸಿಕ್ ಟ್ರೀಟ್ಮೆಂಟ್ ಇರುತ್ತೆ. ಸೊ ಇದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಹೆಂಗಸರಲ್ಲಿ ಮೊಟ್ಟೆ ಬೆಳವಣಿಗೆಗೆಲ್ಲ ಮಾತ್ರೆಗಳನ್ನ ಕೊಟ್ಟು ಮೊಟ್ಟೆಗಳೆಲ್ಲ ಚೆನ್ನಾಗಿ ಬೆಳವಣಿಗೆ ಮಾಡಿಕೊಂಡು, ಸೊ ಅದು ಹೊಡ್ಕೊಳ್ಳೋ ಟೈಮಲ್ಲಿ ಅವರ ಯಜಮಾನ್ರದ್ದು ಸೆಮೆನ್ ಸ್ಯಾಂಪಲ್ ತೊಗೊಂಡು ಅದರಲ್ಲಿ ಡೆಡ್ ಸ್ಪರ್ಮ್ಸ್, ಅನ್ವಾಂಟೆಡ್ ಸ್ಪರ್ಮ್ಸ್ ಎಲ್ಲ ತೆಗೆದು ಒಳ್ಳೆ ಕ್ವಾಲಿಟಿ ಸ್ಪರ್ಮ್ಸ್ನ ಗರ್ಭಕೋಶಕ್ಕೆ ಹಾಕ್ತೀವಿ. ಇದನ್ನು IUI ಅಂತ ಹೇಳ್ತೀವಿ, ಅಂದರೆ ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್. ಸೊ ಇದರಲ್ಲಿ ಒಂದು 15 to 20% success rate ಇರುತ್ತೆ. ಸೊ ಇದು ಪದೇ ಪದೇ ಫೇಲ್ ಆಗ್ತಾ ಇದೆ ಅಂದರೆ ನೆಕ್ಸ್ಟ್ ಸ್ಟೆಪ್ಪು IVF ಅಂತ ಹೇಳ್ತೀವಿ. So that is in vitro fertilization. ಈ ಪ್ರೊಸೀಜರಲ್ಲಿ ಏನು ಮಾಡ್ತೀವಿ ಅಂದರೆ ಹೆಂಗಸರಿಗೆ 10ರಿಂದ 12 ದಿವಸ ಇಂಜೆಕ್ಷನ್ಸ್ ಕೊಡ್ತೀವಿ. ಇಂಜೆಕ್ಷನ್ಸ್ ಕೊಟ್ಟು ಮೊಟ್ಟೆಗಳನ್ನೆಲ್ಲ ಬೆಳವಣಿಗೆ ಮಾಡಿ ಆ ಮೊಟ್ಟೆಗಳನ್ನೆಲ್ಲ ಹೊರಗೆ ತೆಗಿತೀವಿ. ಸೇಮ್ ಅವ್ರ ಯಜಮಾನ್ರ ಸ್ಪರ್ಮ್ಸ್ ತೊಗೊಂಡು ಮೈಕ್ರೋಸ್ಕೋಪ್ ಅಂಡರ್ ಆ ಮೊಟ್ಟೆಗಳಿಗೆ ಸ್ಪರ್ಮ್ಸನ್ನು ಇಂಜೆಕ್ಟ್ ಮಾಡ್ತೀವಿ. ಇಂಜೆಕ್ಟ್ ಮಾಡಿ ಭ್ರೂಣಗಳನ್ನ ಮಾಡಿ ಆಮೇಲೆ ಗರ್ಭಕೋಶಕ್ಕೆ ಟ್ರಾನ್ಸ್ಫರ್ ಮಾಡ್ತೀವಿ. ಇದನ್ನು IVF ಅಂತ ಹೇಳ್ತೀವಿ. ಸೊ ಈ IVF ಮಾಡಿ ನಾವು ಭ್ರೂಣಗಳನ್ನ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ಸೊ ಹೆಂಗಸರಿಗೆ ಏನೂ ತೊಂದರೆ ಇಲ್ಲ ಅಂದರೆ ಅವ್ರ ಗರ್ಭಕೋಶಕ್ಕೆ ಟ್ರಾನ್ಸ್ಫರ್ ಮಾಡ್ತೀವಿ.
ಸಪೋಸ್ ಹೆಂಗಸರಲ್ಲಿ ಮಗು ಆಗೋದಕ್ಕೆ ತೊಂದರೆ ಇದೆ, ಗರ್ಭಕೋಶನೇ ಇಲ್ಲ, ಅದ್ರದ್ದೇನಾದರೂ ತೊಂದರೆ ಇದೆ ಅಂದರೆ ಸರೋಗೇಟ್ ಬಾಡಿಗೆ ತಾಯಿ ಗರ್ಭಕೋಶಕ್ಕೆ ಈ ಭ್ರೂಣಗಳನ್ನ ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಈ ಪ್ರೊಸೀಜರಲ್ಲಿ ಅರೌಂಡ್ 50 to 60% success rate ಇರುತ್ತೆ.
ಇನ್ನು ಇತ್ತೀಚೆಗಂತೂ ಈ ರೀತಿ ಇನ್ಫರ್ಟಿಲಿಟಿ ಇದೆಲ್ಲ ತುಂಬ ಹೆಚ್ಚಾಗ್ತದೆ, ಇತ್ತೀಚೆಗೆ ಜಾಸ್ತಿ ಆಗ್ತದೆ. ಸೊ ಇದಕ್ಕೆ ಏನು ರೀಸನ್ ಅಂತ ನೋಡ್ತಾ ಹೋಗೋದಾದ್ರೆ?
ಸೊ ಒಂದು ಏಜ್. ಸೊ ಈಗ ನಾವೆಲ್ಲ ತುಂಬ ಓದಬೇಕು, ಕೆಲಸದಲ್ಲಿ ಮುಂದುವರಿಬೇಕು ಅಂತ ನಾವು ಮದುವೆ ಆಗೋ ಏಜ್ಗೆ ತುಂಬ ಕಡಿಮೆ, ಅಂದರೆ ಮದುವೆ ಆಗೋ ಏಜೇ ತುಂಬ ಲೇಟಾಗಿ ಆಗ್ತಾಯಿದೆ, ಲೇಟ್ ಮ್ಯಾರೇಜಸ್ಸು. ಮತ್ತು ನಮ್ಮ ಜೀವನ ಶೈಲಿ, ತುಂಬ ಜಂಕ್ ಫುಡ್ಸ್ ತಿಂತೀವಿ, ಮತ್ತು ಎಕ್ಸಸೈಸ್ ಅನ್ನೋದೇ ಮಾಡಲ್ಲ, ಸ್ಮೋಕಿಂಗ್ ಹ್ಯಾಬಿಟು, ಡ್ರಿಂಕಿಂಗ್ ಹ್ಯಾಬಿಟ್ಸ್ ಇರುತ್ತೆ, ಮತ್ತು ಬೇಗ ಈ ಡಯಾಬಿಟಿಸ್ಸು ಮತ್ತು ಹೈಪರ್ ಟೆನ್ಷನು ಇದೆಲ್ಲ ಬಂದಾಗ ನೀಟಾಗಿ ಕಂಟ್ರೋಲ್ ಮಾಡ್ಕೊಳ್ದಿರೋದು. ಸೊ ಮತ್ತು ಪೊಲ್ಯೂಷನ್ನು, ಹೊರಗಡೆ ಎಷ್ಟು ಪೊಲ್ಯೂಷನ್ಸ್ ಇದೆ, ನಾವು ತಿನ್ನೋ ಆಹಾರದಲ್ಲಿ, ಬಳಸೋ ಪ್ಲಾಸ್ಟಿಕ್ಸಲ್ಲಿ, ಬಳಸೋ ವಸ್ತುಗಳಲ್ಲಿ ಪ್ರತಿಯೊಂದರಲ್ಲೂ ಕೆಮಿಕಲ್ಸ್ ಇದೆ, ನಾವು ಯೂಸ್ ಮಾಡೋ ಪರ್ಫ್ಯೂಮ್ಸು, ಕಾಸ್ಮೆಟಿಕ್ಸು ಇದರಲ್ಲೆಲ್ಲ. ಸೊ ಇದರಿಂದ ಏನಾಗುತ್ತೆ, ಸ್ಪರ್ಮ್ಸ್ ಮೇಲೆ ಅದು ಪರಿಣಾಮ ಬೀಳುತ್ತೆ, ಮತ್ತು ಮೊಟ್ಟೆ ಸಂಖ್ಯೆ ಮೇಲೂ ಪರಿಣಾಮ ಬೀಳಿ ಸೊ ಈ ಥರ ಇನ್ಫರ್ಟಿಲಿಟಿ ಕೇಸಸ್ ತುಂಬ ಜಾಸ್ತಿ ಆಗ್ತಾ ಇದೆ.
ಓಕೆ, ಹಾಗಾದ್ರೆ ಈಗ ಬರೀ ಹೆಣ್ಮಕ್ಳಿಗೆ ಅಂತಲ್ಲ, ಸೊ ಗಂಡು ಮಕ್ಳು ಅಲ್ಲೂ ಕೂಡ ಹೆಚ್ಚಾಗ್ತಾ ಇದೆ ಬಂಜೆತನ.
ಮುಂಚೆ ಎಲ್ಲ ಏನು ಅನ್ಕೊತಾ ಇದ್ರು, ಮಕ್ಕಳಾಗಿಲ್ಲ ಅಂದರೆ ಹೆಂಗಸರಲ್ಲೇ ತೊಂದರೆ ಅಂತ.
ಹಾಂ,
ಇತ್ತೀಚೆಗೆ ನಾವೆಲ್ಲ ಚೆಕ್ ಮಾಡಿದ್ರೆ ಸೊ 40% ಹೆಂಗಸರಲ್ಲಿ ತೊಂದರೆ ಇದ್ದರೆ 40% ಗಂಡಸರಲ್ಲೂ ಸುತ್ತ ತೊಂದರೆ ಇದೆ. ಸೊ ಅಷ್ಟು ಈವನ್ ಗಂಡಸರಲ್ಲೂ ಇನ್ಫರ್ಟಿಲಿಟಿ ಚಾನ್ಸಸ್ ತುಂಬ ಜಾಸ್ತಿ ಆಗ್ತಾ ಇದೆ.
ಓಕೆ.